ಎಲ್ರಿಗೂ ನಮಸ್ಕಾರ, ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ತಿನ್ನೋ ಕೆಲವೊಂದು ವಿಷಕಾರಿ ಆಹಾರದ ಬಗ್ಗೆ ತಿಳಿಸ್ಕೊಡ್ತೇನೆ. Very very important video. ಈ ಕೆಲವೊಂದು ಪದಾರ್ಥಗಳಿಂದ ನೀವು ಪ್ರತಿ ಕ್ಷಣವೂ ದೂರ ಇರೋದು ಒಳ್ಳೆಯದು. ಯಾಕೆ ಅಂದ್ರೆ ಸ್ವಲ್ಪ ಎಡವಟ್ಟಾದ್ರೂ ಇದು ನಮ್ಮ ಜೀವಕ್ಕೆ ಆಪತ್ತನ್ನ ತರಬಹುದು. ಅದಕ್ಕೆ ಹಾಗಾದ್ರೆ ಇನ್ಯಾಕ್ ತಡ, ಲೇಟ್ ಮಾಡದೆ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ಯಾವ ಪದಾರ್ಥಗಳನ್ನ ತಿನ್ನಬಾರ್ದು, ಯಾವ ಪದಾರ್ಥಗಳನ್ನ ತಿಂದ್ರೆ ನಮ್ಮ ದೇಹಕ್ಕೆ ವಿಷ ಆಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಂಬರ್ 1, green potato, ಅಂದ್ರೆ ಹಸಿರು ಆಲೂಗೆಡ್ಡೆ, ಹಸಿಯಾಗಿರುವಂತಹ ಆಲೂಗೆಡ್ಡೆ. ಹೌದು ವೀಕ್ಷಕರೇ, ನೀವು ಈ ಗ್ರೀನ್ ಆಲೂಗೆಡ್ಡೆಯಿಂದ ಅಂದ್ರೆ ಹಸಿರಾಗಿರುವಂತಹ ಆಲೂಗೆಡ್ಡೆಯಿಂದ ಹುಷಾರಾಗಿ ಇರಬೇಕು. ಕೆಲವೊಂದು ಆಲೂಗೆಡ್ಡೆ ಪೂರಾ ಹಸಿರಾಗಿರುತ್ತೆ, ಇನ್ನೂ ಕೆಲವೊಂದು ಅರ್ಧ ಭಾಗ ಮಾತ್ರ ಹಸಿರಾಗಿರುತ್ತೆ, ಸರಿಯಾಗಿ ಬಲ್ತಿರೋದಿಲ್ಲ. ಈ ರೀತಿ ಹಸಿರಾಗಿದ್ರೆ ಅದರಲ್ಲಿ ಕ್ಲೋರೋಫಿಲ್ ಮತ್ತೆ ಸೊಲೆನಿಸ್ ಇರುತ್ತೆ. ಈ ಸೊಲೋನಿಸ್ ಇರುತ್ತಲ್ಲ, ಇದು ತುಂಬಾನೇ ಡೇಂಜರು. ಇದು ನಮ್ಮ ದೇಹದಲ್ಲಿ ವಿಷದ ಹಾಗೆ ಕೆಲಸ ಮಾಡುತ್ತೆ. ಇದರಿಂದ ತಲೆನೋವು ಆಗ್ಬೋದು, ವಾಮಿಟಿಂಗ್ ಬರ್ಬೋದು, ಇಂಟರ್ನಲ್ ಬ್ಲೀಡಿಂಗ್ ಕೂಡ ಆಗ್ಬೋದು, ಸ್ಟ್ರೋಕ್ ಕೂಡ ಆಗ್ಬೋದು ಅಂತಾರೆ ವೈದ್ಯರು. ಜಾಸ್ತಿ ಆದ್ರೆ ಕೋಮಾಗ್ ಹೋಗ್ಬೋದು, ಸಾವು ಕೂಡ ಸಂಭವಿಸ್ಬೋದು ಅಂತ ಹೇಳಿ ವೈದ್ಯರು ಹೇಳ್ತಾರೆ. ಹೀಗಾಗಿ ನೀವು ಮಾರ್ಕೆಟ್ಗೆ ಹೋದಾಗ ಆಲೂಗೆಡ್ಡೆ ಖರೀದಿ ಮಾಡ್ತಾ ಇದ್ದೀರಾ ಅಂದ್ರೆ ಗ್ರೀನ್ ಆಗಿರುವಂತಹ ಆಲೂಗೆಡ್ಡೆಯನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ ಕೇಸ್ ಮಿಸ್ ಆಗಿ ಬಂತು ಅಂದ್ರೆ ಅದನ್ನ ಡಸ್ಟ್ಬಿನ್ಗೆ ಹಾಕ್ಬಿಡಿ, ತಿನ್ನೋದಕ್ಕೆ ಹೋಗ್ಬೇಡಿ. ಇನ್ನೊಂದು ವಿಚಾರ ಅಂದ್ರೆ ಈ ಆಲೂಗೆಡ್ಡೆಯನ್ನ ಎಲ್ ಬೇಕೋ ಅಲ್ಲಿ ಎಸೆಯೋದಕ್ಕೆ ಹೋಗ್ಬೇಡಿ, ಸೇಫ್ ಆಗಿರುವಂತಹ ಜಾಗದಲ್ಲಿ ಎಸೆರಿ. ಯಾಕೆ ಅಂದ್ರೆ ಇದನ್ನ ಜಾನುವಾರುಗಳು ಕೂಡ ತಿನ್ಬಾರ್ದು ಅಂತಾರೆ ವೈದ್ಯರು. ಇನ್ನು ಇದರ ಬಗ್ಗೆ ರಿಸರ್ಚ್ ಕೂಡ ಆಗಿದೆ. ಇದನ್ನ ತಿಂದ್ರೆ ಜೀವಕ್ಕೆ ಅಪಾಯ ಅನ್ನೋದು ಕನ್ಫರ್ಮ್ ಕೂಡ ಆಗಿದೆ. ಹೀಗಾಗಿ ಈ ಹಸಿರು ಆಲೂಗೆಡ್ಡೆಯಿಂದ ದೂರ ಇರಿ, ಇದರಿಂದ ಬಚಾವಾಗಿ. ಎರಡನೇ ವಿಷಕಾರಿ ಪದಾರ್ಥ ಅಂದ್ರೆ ಅದು ಬಿಟರ್ ಆಲ್ಮಂಡ್, ಅಂದ್ರೆ ಕಹಿ ಬಾದಾಮಿ. ಮಾರ್ಕೆಟ್ನಲ್ಲಿ ಎರಡು ರೀತಿಯ ಬಾದಾಮ್ ಸಿಗುತ್ತೆ, ಒಂದು ಸಿಹಿ ಬಾದಾಮ್, ಎರಡನೆಯದ್ದು ಕಹಿ ಬಾದಾಮ್. ಆಲ್ಮೋಸ್ಟ್ ಮಾರ್ಕೆಟ್ನಲ್ಲಿ ಈ ಸಿಹಿ ಬಾದಾಮಿ ಸಿಗುತ್ತೆ, ಆದ್ರೆ ಕೆಲವೊಂದು ಸಾರಿ ಇದರ ಜೊತೆಗೆ ಕಹಿ ಬಾದಾಮಿಯನ್ನ ಮಿಕ್ಸ್ ಮಾಡಿರ್ತಾರೆ. ಆದ್ರೆ ಈ ಬಿಟರ್ ಆಲ್ಮಂಡ್ ವಿಷಕಾರಿ. ಇದರಲ್ಲಿ ಹೈಡ್ರೋಜನ್ ಸೈನೈಡ್ ಅನ್ನೋ ಅಂಶ ಇರುತ್ತೆ, ಇದು ಜೀವಕ್ಕೆ ಅಪಾಯ. ಹೀಗಾಗಿ ಈ ಕಹಿ ಬಾದಾಮ್ ತಿನ್ನೋ ಮುಂಚೆ ಹುಷಾರು. ಹೀಗಾಗಿ ಯಾವಾಗ್ಲೂ ಒಳ್ಳೆ ಕ್ವಾಲಿಟಿಯ, ಒಳ್ಳೆ ಬ್ರ್ಯಾಂಡ್ನ, ಒಳ್ಳೆ ಅಂಗಡಿಯಲ್ಲಿ ಬಾದಾಮಿಯನ್ನ ಖರೀದಿ ಮಾಡಿ. ಬಾದಾಮ್ ತಿನ್ನೋ ಮುಂಚೆ ಒಂದ್ಸಾರಿ ಚೆಕ್ ಮಾಡಿ.
ಮೂರನೇದು ಜಾಯಿಕಾಯಿ. ಜಾಯಿಕಾಯಿನ ಏನ್ ಹೇಳ್ತಾ ಇದ್ದೀರಾ ಅಂತ ಹೇಳಿ ನಿಮ್ಗೆ ಒಂದ್ಸಲ ಅನುಮಾನ ಬರ್ಬೋದು. ಜಾಯಿಕಾಯಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಪುಟ್ಟ ಮಕ್ಕಳಿಗೂ ಕೂಡ ಇದನ್ನ ಕೊಡ್ತಾರೆ. ಬೆಳಿಗ್ಗೆ ಮಕ್ಕಳನ್ನ ಸ್ನಾನ ಮಾಡಿಸ್ಕೊಂಡು ಬಂದಾದ್ಮೇಲೆ ಜಾಯಿಕಾಯಿಯನ್ನ ತೆಗೆದು ಮಕ್ಕಳಿಗೆ ಅದನ್ನ ನೆಕ್ಕಿಸ್ತಾರೆ. ಮಕ್ಕಳು ಇದರಿಂದ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ. ಇನ್ನು ಕೆಲ ಮಸಾಲ ಪದಾರ್ಥಗಳಲ್ಲೂ ಕೂಡ ಇದನ್ನ ಹಾಕಿರ್ತಾರೆ. ಇನ್ನು ನಮ್ಮನೇಲೂ ಕೂಡ ಚಿಕ್ಕ ಮಕ್ಕಳಿಗೆ ಜಾಯಿಕಾಯಿಯನ್ನ ತೆಗೆದು ಮಕ್ಕಳಿಗೆ ಕುಡಿಸ್ತಾರೆ. ಇದು ಒಳ್ಳೇದೆ, ಆದ್ರೆ ಎಚ್ಚರ ಇರ್ಲಿ, ನೆನ್ಪಿರ್ಲಿ, ಹುಷಾರು. ಯಾಕೆ ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಓವರ್ ಡೋಸ್ ಆಗ್ಬಾರ್ದು ಅಂತ ತಜ್ಞರು ಹೇಳ್ತಾರೆ. ಅದಕ್ಕೆ ಒಂದು ಲಿಮಿಟ್ ಅಂತ ಇರುತ್ತೆ, ಅಷ್ಟು ಮಾತ್ರ ತೆಗೆದುಕೊಳ್ಬೇಕು, ಜಾಸ್ತಿ ಆಗ್ಬಾರ್ದು. ಜಾಸ್ತಿ ಆದ್ರೆ ಅದು ವಿಷಕಾರಿ ಆಗ್ಬಿಡುತ್ತೆ ಅಂತ ವೈದ್ಯರು ಹೇಳ್ತಾರೆ. ಇನ್ನು ಆಯುರ್ವೇದದ ಕೆಲವೊಂದು ಔಷಧಿಗಳಲ್ಲೂ ಕೂಡ ಇದನ್ನ ಬಳಸಿರ್ತಾರೆ, ಆದ್ರೆ ಅಲ್ಲಿ ಇರುತ್ತೆ ಇಷ್ಟೇ ಕ್ವಾಲಿಟಿಯನ್ನ ತೆಗೆದುಕೊಳ್ಬೇಕು, ಜಾಸ್ತಿ ಡೋಸ್ ತೆಗೆದುಕೊಳ್ಬಾರ್ದು ಅಂತೇಳಿ ವೈದ್ಯರು ಎಷ್ಟು ಹೇಳ್ತಾರೆ ಅಷ್ಟು ಮಾತ್ರ ಜಾಯಿಕಾಯಿಯನ್ನ ತೆಗೆದುಕೊಳ್ಬೇಕು, ಯಾವುದೇ ಕಾರಣಕ್ಕೂ ಓವರ್ ಡೋಸ್ ಆಗ್ಬಾರ್ದು. ಇನ್ನು ವೀಕ್ಷಕರೇ, ನಾವು ಪ್ರತಿದಿನ ವೆರೈಟಿ ವೆರೈಟಿ ಆಹಾರಗಳನ್ನು ತಿಂತೀವಿ. ಇದರಲ್ಲಿ ಕೆಲವೊಂದು ಆಹಾರಗಳು ಹೆಲ್ದಿ ಆಗಿರುತ್ತೆ, ಇನ್ನೂ ಕೆಲವು ಅನ್ಹೆಲ್ದಿ ಇರ್ತವೆ, ಇನ್ನೂ ಕೆಲವು ನಮ್ಮ ಜೀವಕ್ಕೆ ಅಪಾಯ ತರೋ ವಿಷಕಾರಿ ಆಹಾರಗಳಿರ್ತವೆ, ಇನ್ನೂ ಕೆಲವು ಸ್ವಲ್ಪ ತಿಂದರೆ ದೇಹಕ್ಕೆ ಅಮೃತ, ಜಾಸ್ತಿ ತಿಂದರೆ ವಿಷ ಆಗ್ಬಿಡುತ್ತೆ. ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿರೋದೆ. ಹೀಗಾಗಿ ಆಹಾರಗಳನ್ನು, ಕೆಲವೊಂದು ಪದಾರ್ಥಗಳನ್ನು ತಿನ್ನೋದಕ್ಕೂ ಮುಂಚೆ ಎಚ್ಚರಿಕೆ ಇರಲಿ. ನಿಮ್ಗೇನಾದರೂ ಕೆಲವೊಂದು ಆಹಾರಗಳನ್ನು ತಿನ್ನೋ ಮುಂಚೆ ಡೌಟ್ಗಳೇನಾದರೂ ಬಂತಂದರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಅಥವಾ ನೀವು ಯಾವತ್ತಾದರೂ ವೈದ್ಯರ ಬಳಿ ಹೋದಾಗ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೀರಿ. ಇನ್ನು ವೈದ್ಯರು ತಿಳಿಸಿದ್ದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಷ್ಟೇ. ವೀಕ್ಷಕರೇ, ಇದು ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಇದನ್ನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.